ಬಲೋ ಭಾರತ್ ಮಾತಾ ಕಿ. ಈ ದಿನ ನಮ್ಮ ಬಂಗಾರಪೇಟೆ ಮಾಜಿ ಶಾಸಕರಾದಂಥ ವೆಂಕಟಮುನಿಯಪ್ಪನವರ ಸುಪುತ್ರರಾದಂಥ ನಮ್ಮೆಲ್ಲರ ಯುವ ನಾಯಕರು, ಮುಂದಿನ ಒಂದು ಪೀಳಿಗೆಯ ಮುಂಬರುವ ವಿಧಾನಸಭೆಯ ಚುನಾವಣೆಯ ಅಭ್ಯರ್ಥಿ ಆಗಬೇಕು ಅಂತ, ಮತ್ತೆ ಅಭ್ಯರ್ಥಿ ಆಗಿ ಈ ಬಂಗಾರಪೇಟೆ ಕ್ಷೇತ್ರದಲ್ಲಿ ಒಂದು ಯುವಕರು ಜೈಗಳಿಸ್ಬೇಕು ಅಂತ ಇವತ್ತು ಅವ್ರು ಏನು ಹುಟ್ಟುಹಬ್ಬ ಇದೆ, ನಲವತ್ತೈದನೇ ವರ್ಷ ಹುಟ್ಟು ಹುಟ್ಟುಹಬ್ಬದ ಪ್ರಯುಕ್ತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಮುಂದಿನ ಒಂದು ಏನಿನ್ನು ಮೂರ್ನಾಲ್ಕು ವರ್ಷದಲ್ಲಿದೆ, ಆ ಮೂರ್ನಾಲ್ಕು ವರ್ಷದಲ್ಲಿ ಎಲ್ಲ ಹಿರಿಯ ಮತ್ತೆ ನಮ್ಮ ಎಲ್ಲ ಯುವ ಮಿತ್ರರ ಒಂದು ಸಹಕಾರ ಪಡೆದು ಒಂದು ಸಂಘಟನೆ ಮಾಡಿ ಕಡಾಖಂಡಿತವಾಗಿ ಬರುವಂತ ವಿಧಾನಸಭಾ ಚುನಾವಣೆಯಲ್ಲಿ ಜಯಗಳಿಸ್ಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತು ಮತ್ತೊಮ್ಮೆ
ನಮ್ಮ ಯುವ ನಾಯಕ, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಬಿ ಮಹೇಶ್ ಅವರ ನಲವತ್ತೈದನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಮುಂದಿನ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ತುಂಬ ಅಂದರೆ ಎಲ್ರಿಗೂ ಸಹ ಸಮಾಜ ಸೇವೆಯಲ್ಲಿ ತೊಡ್ಕೊಂಡು ಎಲ್ಲ ರೀತಿಯಲ್ಲಿ ಎಲ್ಲ ಯುವಕರಿಗೂ ಎಲ್ಲ ಕಾರ್ಯಕ್ರಮಗಳನ್ನು ಪಾಲ್ಗೊಂಡು ಹಾಗೆ ಪಕ್ಷವನ್ನು ಅತಿ ಉನ್ನತವಾಗಿ ಸಂಘಟನೆ ಮಾಡಿಕೊಂಡು ಯುವ ನಾಯಕರಾಗಿ ಬೆಳೀತಾ ಇದ್ದಾರೆ. ಅವರಿಗೆ ನಾವು ಎಲ್ಲರೂ ಸಹಕರಿಸಿ ಮುಂದಿನ ಬರುವ ಚುನಾವಣೆಯಲ್ಲಿ ನಮ್ಮ ಬಿ ಜೆ ಪಿ ಪಕ್ಷದಿಂದ ಅಭ್ಯರ್ಥಿಯನ್ನು ಚುನಾವಣೆ ಟಿಕೆಟ್ ಪಡ್ಕೊಂಡು ಬಂದು ನಾವೆಲ್ಲ ಸೇರಿ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಿನ ಮತಗಳಿಂದ ಅವರನ್ನು ಜಯಗಳಿಸಿ ವಿಧಾನಸೌಧಕ್ಕೆ ನಾವು ಕಳಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ, ಇದೇ ಸಂಘಟನೆ ಮುಂದೆ ಮುಂದಿನ ದಿನಗಳಲ್ಲಿ ಬೆಳೆಸ್ಕೊಂಡೋಗಿ ನಮ್ಮ ಯುವ ನಾಯಕರನ್ನು ನಾವು ಬೆಳೆಸಿ ಮುಂದಿನ ಅಭ್ಯರ್ಥಿ ಮಾಡಿ ಶಾಸಕರನ್ನು ಮಾಡ್ತೀವಿ ಅಂತ ಪ್ರತಿಜ್ಞೆ ಮಾಡ್ತಾ, ನಾವು ಮತ್ತೊಮ್ಮೆ ನಮ್ಮ ಬಿ ಮಹೇಶ್ ಅವರ ಹುಟ್ಟುಹಬ್ಬವನ್ನು ಶುಭಾಶಯವನ್ನು ಕೋರ್ತಾ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.